ವಿರೋಧ ಪಕ್ಷದ ನಾಯಕರಾದಂತ ಆರ್ ಅಶೋಕ್ ಅವ್ರ ವಿರುದ್ಧ ನಾನು ಅಕ್ಕುಚುತಿ ಮಂಡಿಸ್ತಾ ಇದೀನಿ ನಾನು ಆರ್ ಅಶೋಕ್ ಅವ್ರಿಗೆ ಸಂವಿಧಾನದ ಪೀಠಿಕೆ ಹೋಗ್ತಾ ಇದ್ದೀನಿ ಆಫ್ ಇಂಡಿಯಾ ಹ್ಯಾವಿಂಗ್ ಇಂಡಿಯಾ ಸೆಕ್ಯುಲರ್ ಡೆಮಾಕ್ರೆಟಿಕ್ ರಿಪಬ್ಲಿಕ್ ಲಿಬರ್ಟಿ ಆಫ್ ಥಾಟ್ ಫೇತ್ ಅಂಡ್ ಎಕ್ಸ್ಪ್ರೆಷನ್ ನಮ್ ಪ್ರಿಯಾಂಬಲ್ ಅಲ್ಲಿ ಫ್ರೀಡಮ್ ಆಫ್ ಸ್ಪೀಚ್ ಬಗ್ಗೆ ಬರೆದಿದ್ದಾರೆ ಸಾಮಾನ್ಯ ವ್ಯಕ್ತಿಗಳಿಗೆ ಆರ್ಟಿಕಲ್ ನೈನ್ಟೀನ್ ವಾಯೋಲೇಟ್ ಆದ್ರೆ ಕೋರ್ಟ್ ನ ಮೊರೆ ಹೋಗ್ತಾರೆ ಒಂದು ಎಂ ಎಲ್ ಆರ್ಟಿಕಲ್ ಒನ್ ನೈಂಟಿ ಫೋರ್ ನನಗೆ ಅಸೆಂಬ್ಲಿಯಲ್ಲಿ ಒಂದು ಎಂ ಎಲ್ ಎ ಆಗಿ ಮಾತನಾಡತಕ್ಕಂತ ಫ್ರೀಡಮ್ ಇದೆ ಮೊನ್ನೆ ಚರ್ಚೆ ನಡೆಯುವಾಗ ಶಾಸಕರು ಬಹಳಷ್ಟು ಪದಗಳನ್ನ ಬಳಸಿದ್ರು ವಿರೋಧ ಪಕ್ಷದ ನಾಯಕರು ಕೆಲವು ಪದಗಳನ್ನ ಬಳಸಿದ್ರು ಖಂಡಿತವಾಗೂ ಆ ಪದಗಳಿಂದ ನನಗೆ ಬೇಸರ ಆಗಿದೆ ಅಂತ ನಾನು ಇದನ್ನ ಮಾತಾಡ್ತಿಲ್ಲ ಆದ್ರೆ ಅವ್ರಿಗೆ ಅಂತ ಪದಗಳನ್ನ ಹೊಸ ಶಾಸಕರ ವಿರುದ್ಧ ಬಳಸಿದ್ರೆ ಒಂದು ಹೊಸ ಶಾಸಕರ ಕನಸುಗಳು ಇಟ್ಕೊಂಡು ವಿಧಾನಸೌಧಕ್ಕೆ ಬಂದಿರ್ತಾರೆ ಅಂಜನಮ್ನವ್ರ ಮಗ ಆರ್ ಅಶೋಕ್ ಅವರು ವಿಧಾನಸಭೆಗೆ ಬಂದಾಗ ಅವ್ರ ತಾಯಿಯವ್ರ ಎಷ್ಟು ಸಂತೋಷ ಪಟ್ಟಿರ್ತಾರೋ ಆದರೆ ನಾನು ವಿಧಾನಸಭೆಗೆ ಬಂದಾಗ ಆ ಸಂತೋಷ ಪಡಕ್ ನನ್ನ ತಂದೆ ತಾಯಿ ಇರ್ಲಿಲ್ಲ